ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. ಸರಿಯಾಗಿ ವ್ಲಾಗ್ ಹಾಕೋಕ್ಕಾಗ್ತಾಯಿಲ್ಲ. ನಾನಂತೂ ಸುಮಾರು ಸರಿ ಸಾರಿ ಸಾರಿ ಕೇಳಿ ನಿಮಗೂ ಬೇಜಾರಾಗಿ ಹೋಗಿರುತ್ತೆ, ನನಗೂ ಹೇಳಿ ಹೇಳಿ ನನಗೆ ಬೇಜಾರಾಗ್ಬಿಟ್ಟಿದೆ. ದಯವಿಟ್ಟು ಕ್ಷಮೆ ಇರಲಿ. ನಿಜವಾಗ್ಲೂ ನಮ್ಮ ಲೈಫಲ್ಲಿ ಏನಾಗ್ತಾಯಿದೆ, ಏನು ನಡೀತಾ ಇದೆ ನಮಗೆ ಅರ್ಥ ಆಗ್ತಾಯಿಲ್ಲ. ನಾನು ಅಂದ್ಕೊಂಡಂಗೆ ಏನಾದರೂ ಒಂದು ಮಾಡಬೇಕು ಅಂದರೂ ನನಗೆ ಯಾಕೋ ಇತ್ತೀಚೆಗೆ ಏನೂ ಮಾಡೋಕ್ಕಾಗ್ತಾಯಿಲ್ಲ. ನಾನು ಲಾಸ್ಟ್ ಡಿಸೆಂಬರಿಂದನೂ ಕೂಡ ಹೇಳ್ತಾನೆ ಬಂದಿದ್ದೀನಿ, ಯಾಕೋ ಗೊತ್ತಿಲ್ಲ ಇತ್ತೀಚೆಗೆ ಬರೀ ನೆಗೆಟಿವಿಟಿ ಅನ್ನೋದೇ ನಮ್ಮ ಮನೇಲಿ ಜಾಸ್ತಿ ಆಗ್ತಾಯಿದೆ ಅಂತ. ಹಾಗಾಗಿ ನಾನು ಏನೇ ಅಂದ್ಕೊಂಡ್ರು, ನಾನು ಏನೇ ಮಾಡಬೇಕು ಅಂದರೂ ಯಾಕೋ ಯಾವುದನ್ನು ಮಾಡುವುದಕ್ಕೆ ಮಾಡೋದಕ್ಕೆ ಆಗ್ತಾನೇ ಇಲ್ಲ. ಸ್ವಲ್ಪ ಕಷ್ಟ ಆಗ್ತಾಯಿದೆ. ನನ್ನ ಅಕ್ಕಪಕ್ಕ ಇರೋರಿಗೆ ಎಷ್ಟೋ ಜನಕ್ಕೆ ಗೊತ್ತಿದೆ ಸಿಚುವೇಶನ್ ನಂದು ಹೇಗಿದೆ ಏನು ಎತ್ತ. ಆದರೂ ಕೂಡ ಆದಷ್ಟು ಎಲ್ಲನೂ ಕೂಡ ನಾನು ಸ್ಮೈಲಿಂಗಾಗಿ ತೊಗೊತಾ ಇದ್ದೀನಿ. ಅಂದರೆ ಖುಷಿ ಖುಷಿಯಾಗೇ ಇರಬೇಕು, ಯಾವುದನ್ನು ಕೂಡ ತಲೆ ಕೆಡಿಸ್ಕೊಬಾರ್ದು, ಯೋಚನೆ ಮಾಡಬಾರ್ದು. ಲೈಫ್ ಅನ್ನೋದು ಅಪ್ ಆ್ಯಂಡ್ ಡೌನ್ ಅನ್ನೋ ಥರ ಆಗ್ತಾನೇ ಇರುತ್ತೆ. ಒಂದೊಂದಲ್ಲ ಒಂದು ಸಿಚುವೇಶನ್ಸ್ಗಳು ಬರ್ತಾನೆ ಇರುತ್ತೆ. ಅದು ಫ್ಯಾಮಿಲಿದಾಗ್ಬೋದು ಅಥವಾ ಫ್ರೆಂಡ್ಸ್ ಕಡೆಯಿಂದ ಈ ಥರದ್ದು ಯಾರಿಗಾದರೂ ಸರಿ ಏನಾದರೂ ಒಂದು ಬರ್ತಾನೆ ಇರುತ್ತೆ ಅಂತ. ಆದರೆ ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ, ನನ್ನ ಸುತ್ತಮುತ್ತದಲ್ಲಿ ಬರೀ ನೋವಾಗುವಂಥದ್ದು, ಬೇಜಾರಾಗುವಂಥದ್ದು ಇದೇ ನಡೀತಾ ಇದೆ. ಅದರಿಂದ ನಂಗೆ ಸ್ವಲ್ಪ ಹೊರಗಡೆ ಬರೋದಕ್ಕೆ ಟೈಮ್ ತುಂಬಾ ತೊಗೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ಸರಿಯಾಗಿ ವ್ಲಾಗ್ನ ಹಾಕೋದಕ್ಕಾಗ್ತಿಲ್ಲ. ನಾನು ವ್ಲಾಗ್ ಮಾಡ್ತೀನಿ, ಬಟ್ ನನ್ನ ಕೈಲಿ ಹಾಕೋದು ಹಾಕೋದಕ್ಕೆ ಆಗ್ತಾಯಿಲ್ಲ. ಒಂದು ಏನಂತ ಹೇಳ್ತಾರೆ, ಸ್ಪಿರಿಟ್ ಅಂತ ಏನಂತಾರೆ, ಅಥವಾ ಖುಷಿ ಅನ್ನೋದೇನಿದೆ ಅದು ಬರ್ತಾನೇ ಇಲ್ಲ ಇತ್ತೀಚೆಗೆ. ಸ್ವಲ್ಪ ಸ್ವಲ್ಪ ಟೈಮ್ ತೊಗೊಂಡು ನಾನು ಕೂಡ ವ್ಲಾಗ್ ಹಾಕೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ದಯವಿಟ್ಟು ಕ್ಷಮೆ ಇರಲಿ ಫ್ರೆಂಡ್ಸ್, ಯಾಕೆ ಈ ಥರ ನಾನು ಮಾಡ್ತಾಯಿದ್ದೀನಿ ಅನ್ನೋದಕ್ಕೆ ನಿಮಗೂ ಕೂಡ ಅನಿಸ್ಬೋದು. ಯಾಕಂದರೆ ನಾನು ವ್ಲಾಗ್ ಶುರು ಮಾಡಿ ಮೂರು ವರ್ಷ ಕಂಪ್ಲೀಟ್ ಆಗಿದೆ. ಈಗ ನಾಲ್ಕನೇ ವರ್ಷಕ್ಕೆ ನಾವು ಕಾಲಿಟ್ಟಿರುವಂಥದ್ದು. ಈ ಮೂರು ವರ್ಷದಲ್ಲಿ ನಾನು ಯಾವತ್ತೂ ಈ ಥರ ಮಾಡದೇ ಇರೋಳು ಈಗ ಮಾಡ್ತಾಯಿದ್ದೀನಿ ಅಂದರೆ ನೀವೇ ಅಂದ್ಕೋಬೇಕು ಅಂಥ ಒಂದು ಸಿಚುವೇಷನಲ್ಲಿ ನಾನು ಇದ್ದೀನಿ ಅಂತ. ಆದರೆ ಕೆಲವೊಂದನ್ನು ಪಬ್ಲಿಕ್ ಪ್ಲ್ಯಾಟ್ಫಾರ್ಮಲ್ಲಿ ಹೇಳ್ಕೊಳ್ಳೋದು ತಪ್ಪಾಗತ್ತೆ. ಕೆಲವೊಂದು ನಮಗೆ ತುಂಬ ಹತ್ತಿರದಲ್ಲಿರೋರಿಗೆ ಗೊತ್ತಿದ್ದರೆ ಸಾಕು ಅನ್ನೋ ಥರನೂ ಅನಿಸುತ್ತೆ. ಅದು ವಿಚಾರಗಳು ಒಂಥರ ನನಗೆ ಗೊಂದಲಮಯ ಥರ ಇರುತ್ತೆ ಫ್ರೆಂಡ್ಸ್. ಇವೆಲ್ಲ ಹೇಗೆ ಅಂದರೆ, ಒಬ್ಬರು ಅದೇನಾದರೂ ಆಗಿದ್ರೆ ನಾವು ಓಪನಾಗಿ ಮಾತಾಡ್ಬಿಡ್ಬೋದು. ಬಟ್ ನಾವು ಯಾವುದೇ ಒಂದು ಟಾಪಿಕ್ ಬಗ್ಗೆ ಮಾತಾಡಬೇಕು ಅಥವಾ ನಾವು ನಮ್ಮ ಒಂದು ಏನೇ ಹೇಳ್ಕೋಬೇಕು ಅಂದರೆ ಫ್ಯಾಮಿಲಿ ಅಂತ ಬಂದಾಗ ಎಲ್ಲರ ಒಂದು ಪರ್ಮಿಷನ್ ತುಂಬಾ ಮುಖ್ಯ ಇರುತ್ತೆ. ವಿತೌಟ್ ಪರ್ಮಿಷನ್ ಯಾರ ಬಗ್ಗೆಯೂ ನಾವು ಮಾತಾಡೋದಕ್ಕಾಗೋದಿಲ್ಲ, ಯಾರ ಬಗ್ಗೆಯೂ ನಾವು ಹೇಳೋದಕ್ಕಾಗಲ್ಲ. ಹಾಗಾಗಿ ನನಗೆ ಸ್ವಲ್ಪ ಸರಿಯಾಗಿ ವ್ಲಾಗ್ನ ಹಾಕೋದಕ್ಕೆ ಆಗ್ತಾಯಿಲ್ಲ. ಜೊತೆಗೆ ನಮಗೆ ಗೊತ್ತಿರೋರು ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಸರ್ಕಲಲ್ಲಿ ಒಬ್ಬರಿಗೆ ಹುಷಾರು ತಪ್ಪಿದ್ರು. ಅಂದರೆ ಜಸ್ಟ್ ಒಂದು ಸಣ್ಣ ಆಕ್ಸಿಡೆಂಟ್ ಆಗಿದ್ದು, ನೀವು ಯಾರೂ ನಂಬಲ್ಲ. ಅವ್ರವ್ರ ಮ ಮಗುನ ಸ್ಕೂಲಿಗೆ ಕರ್ಕೊಂಡು ಹೋಗೋದಕ್ಕೆ ಅಥವಾ ನನ್ನ ಪ್ರಕಾರ ನನಗಷ್ಟಾಗಿ ಕ್ಲಾರಿಟಿ ಇಲ್ಲ ಏನು ಅಂತ, ಒಟ್ಟು ಒಂದು ಪುಟ್ಟ ಆಕ್ಸಿಡೆಂಟ್ ಅಂತ ಅಂದ್ಕೊಳ್ಳಿ. ಆಕ್ಸಿಡೆಂಟ್ ಆಗಿದ್ದು ಅವ್ರಿಗೆ ಹೆಲ್ತಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅನ್ನೋದಕ್ಕೆ ಗೊತ್ತಾಯಿತು. ಇತ್ತೀಚೆಗೆ ಈ ಒಂದು ಕಾಯಿಲೆ ಕಾಮನ್ ಅನ್ನೋ ಥರ ಆಗಿಬಿಟ್ಟಿದೆ. ನಮ್ಮ ಲೈಫ್ ಸ್ಟೈಲ್ನ ನಾವು ಯಾವ ರೀತಿ ತೊಗೊಂಡು ಹೋಗಬೇಕು, ನಾವು ಹೇಗೆ ಜೀವನ ಮಾಡಬೇಕು ನಮಗೆ ಗೊತ್ತೇ ಆಗ್ತಾಯಿಲ್ಲ. ನಾನಂತೂ ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಆರೋಗ್ಯದ್ದು ಟೆಸ್ಟ್ ಅಂದರೆ health checkup is most important ನಮ್ಮ ಲೈಫಲ್ಲಿ. ಸಿಕ್ಸ್ ಮಂತ್ಸ್ ಒಂದು ಸರಿ ಅಥವಾ ಇಯರ್ಲಿ ಒನ್ಸ್ ನಾವು ಟೆಸ್ಟ್ ಮಾಡಿಸ್ಬೇಕು ಅಂತ. ಬಟ್ ಎಲ್ಲ ಟೆಸ್ಟ್ ಮಾಡಿದ್ರು ಕೆಲವೊಂದು ಟೈಮಲ್ಲಿ ನಮ್ಮ ಹಣೆ ಬರ ಸರಿ ಇಲ್ಲ ಅಂತಂದರೆ ಕೆಲವೊಂದು ಕಾಯಿಲೆಗಳು ನಮಗಿರೋದು ಕೂಡ ಗೊತ್ತಾಗೋದಿಲ್ಲ. ಆ ಥರ ತುಂಬ ನಮ್ಮ ಹತ್ತಿರದಲ್ಲಿರೋ ನಮ್ಮ ಫ್ರೆಂಡ್ಸ್ಗಳಿಗೆ ಆಗಿರೋದ್ರಿಂದ ತುಂಬ ಚೆನ್ನಾಗಿ ನಮ್ಮ ಕಣ್ಮುಂದೆ ಓಡಾಡಿಕೊಂಡು ನಮ್ಮ ಜೊತೆ ಇದ್ದು ಎಲ್ಲ ಇದ್ದವ್ರಿಗೆ ಏನೋ ಒಂದು ತೊಂದರೆ ಆಯಿತು, ಏನೋ ಒಂದು ಆಯಿತು ಅಂದಾಗ ತಡ್ಕೊಳಕ್ಕೆ ನನ್ನ ಕೈಲಿ ಆಗ್ತಾಯಿಲ್ಲ, ಯಾಕೆ ಈ ಥರ ಆಗ್ತಾಯಿದೆ, ಏನಾಗ್ತಾಯಿದೆ, ನಮ್ಮದು ಫುಡ್ ಒಂದು ರೊಟೀನ್ಸ್ ಸರಿ ಇಲ್ವಾ ಅಥವಾ ನಾವು ಇರೋವಂಥ ಜಾಗ ಸರಿ ಇಲ್ವಾ ಅನ್ನೋದೇ ನಮಗೆ ಪ್ರಾಬ್ಲಮ್ ಆಗೋದು. ಜಸ್ಟ್ ಒಂದು ಆ್ಯಕ್ಸಿಡೆಂಟಲ್ಲಿ ಅವ್ರಿಗೆ ಏನು ಹೆಲ್ತ್ ಇಶ್ಯೂಸ್ ಇದೆ ಅನ್ನೋದು ಗೊತ್ತಾಯಿತು. ಇಲ್ಲ ಅಂದಿದ್ರೆ ಮೇ ಬಿ ಅವ್ರಿಗೆ ಗೊತ್ತೇ ಆಗ್ತಿರ್ಲಿಲ್ಲ ಅಂತ ಅಂದ್ಕೊಳ್ತೀನಿ ಅಷ್ಟೇ. ಅಂದರೆ ಒಂದು ಹೆಲ್ತಿ ಫುಡ್ ಹ್ಯಾಬಿಟ್ನ ನಾವು ಮೇಂಟೈನ್ ಮಾಡಬೇಕು. ಬಟ್ ಮಾಡಿದ್ರೂ ಕೂಡ ಏನಾದರೂ ದೇವ್ರು ಕೊಟ್ಟರೆ ಏನೂ ಮಾಡೋಕ್ಕಾಗಲ್ಲ ಅಷ್ಟೆ. ಅದಕ್ಕೋಸ್ಕರ ಸ್ವಲ್ಪ ಮೆಂಟಲಿ ನಾನು ವೀಕ್ ಆಗಿದ್ದೆ. ಅಷ್ಟು ಸ್ಟ್ರಾಂಗ್ ಒಂದು ನನ್ನ ತಲೆಯಲ್ಲಿ ಆಗಲಿ ನಾನಾಗಲಿ ಇರೋದಕ್ಕೆ ಆಗ್ತಾನೇ ಇರಲಿಲ್ಲ. ಯಾಕೋ ಎರಡು ಸಾವಿರದ ಇಪ್ಪತ್ತೈದು ತುಂಬಾ ನೋವು ಕೊಡ್ತಾಯಿದೆ ದಿನದಿಂದ ದಿನಕ್ಕೆ. ತುಂಬ ಅಂದರೆ ತುಂಬ ನನಗೆ ತುಂಬ ಹತ್ತಿರದವರಾಗಿರೋರು, ನಂಗೆ ತುಂಬ ಪರ್ಸ್ನಲಿ ಲೈಫಲ್ಲಿ ಅಟ್ಯಾಚ್ಮೆಂಟ್ ಆಗಿರೋ ಫ್ರೆಂಡ್ಸ್ ಆಗ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗ್ಬೋದು, ಯಾರಿಗಾದರೂ ಏನಾದರೂ ಒಂದು ನೋವುಗಳು ಆಗ್ತಾನೇ ಇದೆ. ನೀವು ಎಷ್ಟೋ ಜನ ಹೇಳ್ತೀರ, ನೀವು ಕ್ಲಾ ಕ್ಲಾರಿಟಿ ಕೊಡಿ, ಕ್ಲಿಯರಾಗಿ ಹೇಳಿ, ನೀವು ಹೇಳೋದು ಕೆಲವೊಂದು ಅರ್ಥ ಆಗಲ್ಲ ಅಂತ. ನಾನು ತುಂಬ ಕ್ಲಾರಿಟಿಯಾಗಿ ಕ್ಲಿಯರಾಗೆಲ್ಲ ಹೇಳೋದ್ರಿಂದ ಅದು ಅವರಿಗೆ ತೊಂದರೆ ಆಗತ್ತೆ. ಅದಕ್ಕೋಸ್ಕರ ನಾನು ನನಗೆ ವ್ಲಾಗ್ ಹಾಕೋದಕ್ಕೆ ಯಾಕೆ ಆಗ್ತಾಯಿಲ್ಲ, ನಾನು ಯಾವ ಥರ ಮೆಂಟಲಿ ನಾನು ಇದ್ದೀನಿ ಅನ್ನೋದಕ್ಕಷ್ಟೇ ನಾನು ಈ ಹೇಳ್ತಾ ಇರೋವಂಥದ್ದು. ಇದಿಷ್ಟು ನಮ್ಮ ಸುತ್ತಮುತ್ತ ನಡೀತಾ ಇರೋದ್ರಿಂದ ಸ್ವಲ್ಪ ವ್ಲಾಗ್ಸ್ ಹಾಕೋದಕ್ಕೆ ನನಗೆ ಆಗ್ತಾಯಿಲ್ಲ. ಬಟ್ ಆದ್ರೂ ವೀಡಿಯೋಸ್ ಎಷ್ಟು ಚೆನ್ನಾಗಿ ಮಾಡಿರ್ತೀನಿ, ಎಷ್ಟು ಚೆನ್ನಾಗಿ ವ್ಲಾಗ್ಸ್ನ ಶುರು ಮಾಡ್ತೀನಿ, ಎಷ್ಟು ಹ್ಯಾಪಿಯಾಗಿರ್ತೀನಿ, ಹಾಕಿ ಇನ್ನೇನು ವ್ಲಾಗ್ಸ್ ಎಡಿಟಿಂಗ್ ಮಾಡಿ ಹಾಕೋಣ ಅಂದ್ಕೊಳ್ತೀನಿ, ಅಷ್ಟರಲ್ಲಿ ಈ ಥರ ಏನಾದರೂ ಒಂದು ಮನಸ್ಸಿಗೆ ನೋವಾಗುವಂಥ ವಿಚಾರಗಳು ನಡೆಯುತ್ತೆ. ಈ ಥರ ನಡೆದಾಗ ಸುಮಾರು ನನಗೊಂದು ವಾರ ಬೇಕಾಗುತ್ತೆ ಅದರಿಂದ ಹೊರಗಡೆ ಬರೋದಕ್ಕೆ. ಆದಷ್ಟು ಬೇಗ ಬೆಟರ್ ಲೈಫ್ ಅನ್ನೋ ಥರ ನನ್ನ ಲೈಫ್ ನಡೀಲಿ ಅನ್ನೋ ಥರ ಅಂದ್ಕೊಳ್ತಾ ಇದ್ದೀನಿ. ನೋಡೋಣ ಹೇಗಾಗುತ್ತೆ ಏನು ಎತ್ತ ಅಂತ. ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಆಲೂಗೆಡ್ಡೆ ಪಲ್ಯ ಮಾಡಿ ಮಸಾಲೆ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಸುಮಾರು ದಿನ ಆಗಿತ್ತು ಮಕ್ಕಳಿಗೆ ಮಸಾಲೆ ದೋಸೆ ಎಲ್ಲ ಮಾಡಿಕೊಟ್ಟು. ನಾನೇನು ಮಾಡಿದೆ, ಮಧ್ಯಾಹ್ನಕ್ಕೆ ಹುರುಳಿಕಾಳು ಮತ್ತು ಸೊಪ್ಪು ಹಾಕಿ ಪಲ್ಯ ಮಾಡಿ ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮಧ್ಯಾಹ್ನದ ಊಟದ್ದು ಕೂಡ ಪ್ಲ್ಯಾನ್ ಮಾಡಿದ್ರಿಂದ ಆಲೂಗೆಡ್ಡೆ ಬೇಯೋದಕ್ಕೆ ಇಟ್ಟಾಗಲೇ ಕಾಳು ಆಲೂಗೆಡ್ಡೆ ಎರಡು ಒಟ್ಟಿಗೆ ಬೇಯೋದಕ್ಕಿಟ್ಟೆ. ಯಾಕಂದರೆ ಎರಡೆರಡು ಸರಿ ಕುಕ್ಕರ್ ಇಟ್ಟು ನಾವು ಕೂಗಿಸ್ಕೊಂಡು ಬೇಯಿಸ್ಕೊಂಡು ಗ್ಯಾಸ್ನ ವೇಸ್ಟ್ ಮಾಡೋ ಬದಲು ಲಿಟಲ್ ಬಿಟ್ ಎಲ್ಲೋ ಒಂದು ಕಡೆ ಒಂದು ಟಿಪ್ಸ್ ಅನ್ನೋ ಥರ. ಅಂದರೆ ಇವೆಲ್ಲ ಸಣ್ಣ ಪುಟ್ಟ ಟಿಪ್ಸ್ಗಳು, ಮನೆಯಲ್ಲಿ ಹೆಣ್ಮಕ್ಳು ಸಣ್ಣ ಪುಟ್ಟ ಉಳಿತಾಯ ಯಾವ ರೀತಿಯಾಗಿ ಮಾಡ್ಕೋಬೋದು ಅಥವಾ ಕೆಲಸನ ಯಾವ ರೀತಿಯಾಗಿ ಬೇಗ ಮುಗಿಸ್ಕೋಬಹುದು ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ ಅಷ್ಟೇ. ಹುರುಳಿಕಾಳನ್ನ ಬೇಯೋದಕ್ಕೆ ಇಟ್ಟಿದ್ದೆ, ಅದ್ರ ಜೊತೆಗೇ ಆಲೂಗಡ್ಡೆನೂ ಕಟ್ ಮಾಡೆಲ್ಲ ಹಾಕ್ಬಿಟ್ಟಿದ್ದೆ. ಎರಡೂ ಕೂಡ ಚೆನ್ನಾಗಿ ಇವಾಗ ಬೆಂದಿದ್ದಾಗಿತ್ತು. ಆನಂತರ ಅಲ್ಲಿ ಮಕ್ಕಳು ಪೂಜೆ ಮಾಡೋಕ್ಕೂ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ನಾನು ಇನ್ನೊಂದು ಕಡೆ ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಮಮ್ಮ ಪ್ಲೀಸ್
ಬೆಳಗ್ಗೆಯಿಂದ ಫ್ರೆಂಡ್ಸ್ ಒಂದೇ ಸಮ ತಲೆ ತಿಂತಾ ಇದ್ದಾರೆ ಇಬ್ಬರೂ. ಈ ಕಡೆ ಒಂದು ಕೋತಿ ಕೂತಿದೆ, ಆ ಕಡೆ ಒಂದು ಕೋತಿ ಕೂತಿದೆ. ಎರಡು ಕೋತಿಗಳು ಸೇರಿಕೊಂಡು ಇಲ್ಲಿ ತೋರಿಸ್ತೀನಿ ಬಿಡಪ್ಪ ನೀನು ನೋಡಿ, ಇಲ್ಲೇ ಇದ್ದಾರೆ, ಇಲ್ಲೊಬ್ರು ಇದ್ದಾರೆ, ಇಲ್ಲೊಬ್ರು ಇದ್ದಾರೆ. ಹೆವಿ ಟಾರ್ಚರ್ ಕೊಡ್ತಾ ಇದ್ದಾರೆ
ಮಸಾಲೆ ದೋಸೆ ಮಾಡಮ್ಮ ಪ್ಲೀಸ್
ಎಷ್ಟು ಬೆಳಗ್ಗೆಯಿಂದ ಸಾಕು ಸಾಕು ಮಾಡ್ತಿದ್ದಾರೆ ನನಗೆ. ಫುಲ್ಲು
ಪ್ಲೀಸ್ ಪ್ಲೀಸ್ ಪ್ಲೀಸ್
ಕೂತಿದ್ದಾರೆ, ಬೈ ನೀರೇ ಆರುತ್ತೆ.
ಒಂದು ದೋಸೆ ಹಾಕಿಸ್ಕೊಂಡು ಎದ್ದೋಗ್ತೀನಿ.
ನಂಗೊಂದು ಮಸಾಲೆ ದೋಸೆ.
ನಾನು ಹೋಟ್ಲಿಗೆ ಕೇಳಿದ್ನ ಚಿಂಟು
ಆ
ಮಸಾಲೆ ದೋಸೆ ಬರದೇ ಹೋಗಬೇಕು.
ಏನಣ್ಣ ಇಲ್ಲಿ ಒಂದು ಸ್ವಲ್ಪ ಮಸಾಲೆ ದೋಸೆ ಥರ ಇರಬೇಕು.
ಚೂರು ಇಟ್ಟ ಗಟ್ಟಿ ಇರಬೇಕಿತ್ತು, ತೆಳುವಾಗೋಯ್ತು ಸ್ವಲ್ಪ.
ಹಾಕಿ ಇನ್ನೊಂಚೂರು ಓವರ್ಲ್ಯಾಪ್ ಮಾಡಿ.
ಅದು ಸೆಟ್ ದೋಸೆ ಆಗೋಗ್ತು, ಮಸಾಲೆ ದೋಸೆ
ಮಮ್ಮ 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 ಇದು ಸಾತ್ವಿಕಲ್ಗೂ ಹಿಂಗೆ ಮರ್ಸ್ತಾರ ಆ ಥರ ಬೇಡ, ಸರ್ಕಲ್ ಮರ್ಸಿ ಸಾಕು. ಅವತ್ತೊಂದು ದಿವಸ ಮರ್ಸಿದ್ರಲ್ಲ.
ನೀವು ಬಿಟ್ಟರೆ ನನ್ನ ಇವ್ನು ಯಾಕೋ ಹೋಟ್ಲಿಗೆ ಇಟ್ಲಿ ಇಡ್ ಇಡ್ಸೋ ನಂಗೆ ಕಾಣಿಸ್ತಾನೆ ನನಗೆ.
ಹೋಟ್ಲು ಕಟ್ಟಿಸ್ತೀನಿ ಬಿಡಮ್ಮ, ದೊಡ್ಡನಾದ್ಮೇಲೆ ಒಂದು ಹೋಟ್ಲು ಇಟ್ಕೊಳ್ಳೋಣ.
ಚಿಂಟು ಬೇಡಪ್ಪ, ನಾನು ನಿಜವಾಗ್ಲೂ ನಾನು ರಿಟೈರ್ಮೆಂಟ್ ತೊಗೋಬೇಕು ಅಂದ್ಕೊಂಡಿದ್ದೀನಿ.
ಅಮ್ಮನ ಕೈ ರುಚಿ.
ನನಗೆ ಯಾವ
ಇಲ್ಲ, ನೀವು ವಯಸ್ಸು ಆಗೋವರೆಗೂ ಹೋಟೆಲ್ ವಯಸ್ಸು
ಐಸ್ ಆಗೋ ತನಕ.
ಒಟ್ನಲ್ಲಿ ನಾನು ಫಿಕ್ಸ್ ಔಟನೇ, ನನಗೆ ಇರೋವರೆಗೂ ದುಡಿತಾನೇ ಇರ್ಬೇಕು ನಾವು.
ದುಡಿತಾನೆ ಇರ್ಬೇಕಲ್ಲ, ರುಚಿ ರುಚಿ ಮಾಡ್ಕೊಡ್ಬೇಕು.
ಅವನಂತೂ ದುಡ್ ಅವನಂತೂ ದುಡ್ದು ನಾನು ಸಾಕ್ತೀನಿ ಅನ್ನೋದಿಲ್ಲ. ನನ್ನ ಮಗ ಫಿಕ್ಸ್ ಔಟು, ನಮ್ಮ ಅಮ್ಮನ ಕೈಲೇ ದುಡ್ಸ್ಕೊಂಡು ನಾನು ಇರಬೇಕು ಅಂತಲ್ಲಪ್ಪ.
ನೆವರ್. ಮಾ ಫಸ್ಟ್ ದೋಸೆ ನನಗೆ ಪ್ಲೀಸ್ ಪ್ಲೀಸ್.
ಎಸ್
ನಂಗೆ ಹೊಟ್ಟೆ ಹಸಿತಿದೆ, ನಂಗೆ ಹೊಟ್ಟೆ ಹಸಿತಿದೆ,
ಫಸ್ಟ್ ಬೇಡ ಅಂದ ತಾನೆ ಅವನು ಆಗಲಿ. ನಂಗೆ ಗೊತ್ತಿಲ್ಲ, ಫೈವ್ ಮಿನಿಟ್ಸ್ ಮುಂದು.
ನನಗೆ ಹೊಟ್ಟೆ ಹಸಿತಿದೆ. ಫಸ್ಟ್ ದೋಸೆ ನನಗೆ
ಆಗ್ತಾ ಇಲ್ಲ ಫ್ರೆಂಡ್ಸ್, ನನ್ನ ಕೈಲಿ ನಿಜ ಆಗ್ತಾ ಇಲ್ಲ. ಈಗ ಇಬ್ರಿಗೂ ಇದರಲ್ಲಿ ಆಫ್ ಆಫ್ ತೊಗೊಂಬಿಡಿ.
No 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 no.
ನನಗೆ ಫಸ್ಟ್, ನಂಗೆ ಹೊಟ್ಟೆ ಹಸಿತಿದೆ, ನಂಗೆ ಹೊಟ್ಟೆ ಹಸಿ ಅಮ್ಮ ನನಗೆ ಹೊಟ್ಟೆ ಹಸಿತಿದೆ ಅಮ್ಮ.
ದೊಡ್ಡವ್ರಿಗೆ ಯಾವಾಗಲೂ ಫಸ್ಟು. ಈಗೇನು ನೆಕ್ಸ್ಟ್ ದೋಸೆನೂ ನಿನಗೆ. ಜಾಸ್ತಿ ಹೊಟ್ಟೆ ಹಸಿಯೋರ್ನ ಕಾಯಿಸಿದ್ರೆ ಇನ್ನೊಂದಷ್ಟು ಜಾಸ್ತಿ ತಿಂತಾರಂತೆ.
ನೀವು ಕೊಡೋದೇ ಇಲ್ಲ ಅಲ್ಲ, ಎರಡು ದೋಸೆ ಮೇಲೆ ಎಲ್ಲ ಹಾಕ್ತೀರ.
ನೀನು ಎಷ್ಟು ತಿಂತೀಯ ಎರಡು ದೋಸೆ ಮೇಲೆ?
ಇಲ್ಲ, ಮೂರು ದೋಸೆ ತಿಂತೀನಿ ನಾನು.
ನೈಸ್, ನನ್ನ ದೋಸೆ ಚೆನ್ನಾಗಿ ಬಂತು ಅಲ್ವಾ?
ಓಕೆ ಫ್ರೆಂಡ್ಸ್, ಆಯಿತು. ಒನ್ ಬೈ ಒನ್ ಕೆಲಸಗಳು, ಬೆಳಗ್ಗೆ ಕೆಲಸ ಮುಗೀತು ಅಂತ ಹೇಳ್ಬೋದು. ಒಂದು ಕಡೆ ಪಲ್ಯ ದೋಸೆ ಮಕ್ಕಳಿಗೆ ಮಾಡಿ ಕೊಟ್ಟಿದ್ದಾಯಿತು. ಅವ್ರಿಗಂತೂ ಮಸಾಲೆ ದೋಸೆ ಅಂದರೆ ಭಾಳ ಇಷ್ಟಪಡ್ತಾರೆ. ನಮ್ಮ ಚಿಂಟು ಅದೇ ಹೇಳ್ತಾ ಇರ್ತಾನೆ, ಅಮ್ಮ ಹೊರಗಡೆ ನಾವು ಹೋದರೆ ಒಂದು ದೋಸೆ ತಿನ್ನೋಣ ಹೊಟ್ಟೆ ತುಂಬುತ್ತೆ, ಬಟ್ ನೀವು ಮಾಡೋ ದೋಸೆ ಎರಡು ತಿನ್ನಬೇಕು ಅನಿಸುತ್ತೆ, ಎರಡು ತಿಂದರೂ ಹೊಟ್ಟೆ ತುಂಬಲ್ಲ ಅಂತ. ಒಂಥರ ಅಂದರೆ ಹೊರಗಡೆ ಎಲ್ಲ ಸ್ವಲ್ಪ ಸೋಡಾ, ಟೇಸ್ಟಿಂಗ್ ಪೌಡ್ರು ಇವೆಲ್ಲ ಹಾಕಿರ್ತಾರಲ್ಲ, ಹಂಗಾಗಿ ನಮಗೂ ಜಾಸ್ತಿ ತಿನ್ನೋಕ್ಕಾಗಲ್ಲ. ಜೊತೆಗೆ ಹೆವಿ ಆಯಲ್ಲು, ಅದು ಮುಟ್ಟಿದ್ರೇ ಎಣ್ಣೆ ಎಣ್ಣೆ ಥರ ಬರ್ತಿರುತ್ತೆ, ಅದು ತಿಂದ್ರೇ ಒಂಥರ ಹೊಟ್ಟೆ ತುಂಬಂಗೆ ಫೀಲ್ ಆಗಿಬಿಡುತ್ತೆ. ಬಟ್ ನಮ್ಮ ಮನೇಲಿ ಮಾಡೋದೇ ಚೆಂದ. ಎಷ್ಟೇ ಆದರೂ ಏನೋ ಅಪರೂಪಕ್ಕೆ ಮನೇಲಿ ಮಾಡಿ ಮಾಡಿ ಬೇಜಾರಾಯಿತು ಅಂದಾಗ ಅಪರೂಪಕ್ಕೆ ಹೋಗಿ ಹೊರಗಡೆ ತಿಂದರೆ ಬೆಟರ್. ಬಟ್ ಎನಿ ಟೈಮ್ ಹೊರಗಡೆ ತಿನ್ನೋದು ಅಷ್ಟು ಒಳ್ಳೆಯದಲ್ಲ. ಅದರಲ್ಲಂತೂ ಇತ್ತೀಚೆಗೆ ಸ್ವಲ್ಪ ಎಣ್ಣೆ ಪದಾರ್ಥನ ಕಡಿಮೆ ಮಾಡಬೇಕು ಅಂತೇಳಿ ಮೋದಿಯವರು ಹೇಳ್ತಾ ಇದ್ದಾರೆ. ಬಟ್ ಯಾವುದನ್ನೇ ಆದರೂ ಅಷ್ಟೇ ಅತಿಯಾಗಿ ಬಳಸಿದ್ರೆ ಯಾವುದೇ ಆದರೂ ಅಷ್ಟೇ ಆರೋಗ್ಯದಲ್ಲಿ ವ್ಯತ್ಯಾಸ ಆಗೇ ಆಗುತ್ತೆ. ನಮ್ಮಲ್ಲೆಲ್ಲ ಬಾಯಿ ರುಚಿ ಜಾಸ್ತಿ ಇರೋದ್ರಿಂದ, ಕರ್ದಿರೋ ಐಟಮ್ನೇ ಜಾಸ್ತಿ ತಿನ್ನೋದ್ರಿಂದ ಎಣ್ಣೆ ಐಟಮ್ನ ಕಡಿಮೆ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಎಷ್ಟೋ ಜನಕ್ಕೆ. ನಾನಂತೂ ಕಂಪ್ಲೀಟ್ ಸ್ಟಾಪ್ ಮಾಡಿದ್ದೀನಿ. ಹೊರಗಡೆಯಿಂದ ಏನನ್ನೂ ಅಷ್ಟಾಗಿ ಇದು ಮಾಡ್ತಾಯಿಲ್ಲ, ತೊಗೊಬರೋದಾಗಲಿ ಅದರ ಅದು ತಿನ್ಸೋದಾಗಲಿ ಅದೆಲ್ಲ ಬಿಟ್ಟೇ ಬಿಟ್ಟಿದ್ದೀನಿ. ಕೇಕು, ಪಪ್ಸು ಇವೆಲ್ಲ ಮೊದಲು ತುಂಬ ನಾನು ಇಷ್ಟಪಡ್ತಿದ್ದೆ, ಮಕ್ಳಿಗೂ ತಿನ್ನಿಸ್ತಿದ್ದೆ. ಬಟ್ ಇತ್ತೀಚೆಗೆ ಕಂಪ್ಲೀಟ್ ಸ್ಟಾಪ್ ಮಾಡಿದ್ದೀನಿ. ಯಾವಾಗಲೂ ಆರು ತಿಂಗಳಿಗೋ ಮೂರು ತಿಂಗಳಿಗೋ ಒಂದು ಸರಿ ಏನಾರು ತಿನ್ನಬೇಕು ಅನಿಸಿದ್ರೆ ಕೊಡ್ಸೋದು ಇರುತ್ತೆ ಹೊರತು, ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಮನೆಗೆ ಏನೂ ತರೋದಿಲ್ಲ. ಹಾಗೆ ಲಾಸ್ಟು ವ್ಲಾಗಲ್ಲಿ ನಾವು ಶಿವರಾತ್ರಿ ಹಬ್ಬಕ್ಕೆ ಅಣ್ಣ ಮನೆಗೆ ಹೋಗಿದ್ವಿ. ಟೈಮು ಹಬ್ಬಕ್ಕೆ ಅಂತ ಅಣ್ಣ ಮನೆಗೆ ಹೋಗಿದ್ದು ಅನ್ಬೋದು. ಅಂದರೆ ಇಷ್ಟು ವರ್ಷಗಳ ನಂತರ ಫಸ್ಟ್ ಒಂದು ಹಬ್ಬ ಅಂತ ಹೇಳಿ ಅಣ್ಣ ಮನೆಗೆ ನಾನು ಹೋಗಿದ್ದು. ಅದಕ್ಕೆ ನಮ್ಮ ಅಣ್ಣನೂ ಕೂಡ ಫಸ್ಟ್ ಟೈಮ್ ಹಬ್ಬಕ್ಕೆ ನನ್ನ ತಂಗಿ ಮನೆಗೆ ಬಂದಿದ್ದಾಳೆ ಅಂತ ಸೀರೆ ಕೊಡ್ಸಿದ್ರು. ನಂಗೆ ಲಾಸ್ಟ್ ಬ್ಲಾಗಲ್ಲಿ ತೋರ್ಸೋಕ್ಕೆ ಆಗಲಿಲ್ಲ, ಯಾಕಂದರೆ ಅಲ್ಲಿಂದ ನೈಟ್ ಬರೋದೇ ಸುಮಾರು ಮನೆಗೆ ಬಂದಾಗಲೇ ಟ್ವೆಲ್ ತರ್ಟಿ ಆಗಿತ್ತು. ನಾವು ಅಪ್ಪ ಅಮ್ಮ ನಾವು ಮನೆಗೆ ಬಿಟ್ಟು ಆಮೇಲೆ ನಾವು ಬಂದಿದ್ದಲ್ವ, ಟ್ವೆಲ್ ತರ್ಟಿ ಆಯಿತು. ನೆನ್ನೆ ಯಾವುದೇ ಬ್ಲಾಗ್ ಮಾಡಿರಲಿಲ್ಲ, ಇವತ್ತು ಬ್ಲಾಗ್ ಶುರು ಮಾಡಿದ್ದು. ಈಗ ತೋರಿಸ್ಬೇಕು ನಂದು ಏನು ಮೈಸೂರು ಸಿಲ್ಕ್ ಸೀರೆ. ನಾನು ಇವತ್ತಿನವರೆಗೂ ತೊಗೊಳ್ದೇ ಇರೋ ಸೀರೆ ಯಾವುದಪ್ಪ ಅಂದರೆ ಮೈಸೂರು ಸಿಲ್ಕ್ ಸೀರೆ. ಅದು ಯಾಕೋ ಕಾಲನೇ ಕೊಡು ಬಂದಿರಲಿಲ್ಲ, ಅದೇನೋ ನಮ್ಮ ಅಣ್ಣನೇ ಕೊಡಿಸ್ಬೇಕು ಅಂತ ಕಾಲ ಕೊಡು ಬಂದಿರಲಿಲ್ವೋ ಏನೋ ಗೊತ್ತಿಲ್ಲ. ಫೈನಲಿ ನಮ್ಮ ಅಣ್ಣನೇ ನನಗೆ ಕೊಡಿಸಿದ್ರು. ನನಗೆ ಕೆಲವೊಂದು ಟೈಮಲ್ಲಿ ಅದು ಅದೇನೋ ಗೊತ್ತಿಲ್ಲ, ಕೆಲವೊಂದು ಸೀರೆಗಳ ಮೇಲೆ ಅಷ್ಟೊಂದು ಗಮನ ಇರೋದಿಲ್ಲ, ಆಸೆ ಇರೋದಿಲ್ಲ, ತಗೋಬೇಕು ಅಂತಲೂ ಕೂಡ ಅನಿಸಿರ್ಲಿಲ್ಲ. ಬಟ್ ಫೈನಲಿ ಟೊ ಅಣ್ಣನ ಕಡೆಯಿಂದ ಬಂತು ಮೈಸೂರು ಸಿಲ್ಕ್ ಸ್ಯಾರಿ. ಫಸ್ಟ್ ಸ್ಯಾರಿ ಅಂತ ಹೇಳ್ಬೋದು ಮೈಸೂರು ಸಿಲ್ಕ್ ಸೀರೆಯಲ್ಲಿ ನಂದು. ನಾನು ಇವತ್ತಿಗೂ ಇಷ್ಟಪಟ್ಟಿಲ್ಲ ಈ ಸೀರೆನ. ಸುಮಾರು ಜನ ನನಗೆ ಲಾಸ್ಟ್ ಟೈಮೆಲ್ಲ ಹೇಳಿದ್ರಿ ಬ್ಲಾಗಲ್ಲಿ, ಸುಷ್ಮಾ ತೊಗೊಳ್ಳಿ ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಳ್ಳಿ ಅಂತ. ಬಟ್ ನನಗೆ ಯಾಕೋ ಅದು ಅಷ್ಟು ತಲೆಯಲ್ಲಿ ಇರಲಿಲ್ಲ. ಫೈನಲಿ ಅಣ್ಣನ ಕಡೆಯಿಂದ ಬಂತಷ್ಟೇ. ಈ ಕಲರ್ ಅಣ್ಣ ಒಂದು ಮೂರು ಸೀರೆ ತರಿಸಿದ್ರು. ಅದ್ರಲ್ಲಿ ನಿಂಗೆ ಯಾವ್ದು ಬೇಕು ತೊಗೊಂಡ್ರು, ನಂಗೆ ಯಾವುದು ಬೇಡ ಅಂತಿದ್ದೆ. ಬಟ್ ಅಮ್ಮನೂ ಇದನ್ನು ಇಷ್ಟಪಟ್ಟರು, ನನಗೂ ಇಷ್ಟ ಆಯಿತು. ಪಿಂಕ್ಗೆ ಒಂಥರ ಕಲರ್, ಇದು ಮಧ್ಯ ಸೆಂಟರಲ್ಲಿ ಬರುತ್ತೆ ಈ ಥರ. ಮೊದಲೆಲ್ಲ ಅವಾಗೆಲ್ಲ ಜಸ್ಟು ಒಂದೇ ಕಲರ್ ಬರ್ತಾಯಿತ್ತು, ಒಂದೇ ಕಲರ್ ಬ್ಲೌಸು ಸೆರಗು ಎಲ್ಲ. ಇವಾಗ ಒಂಚೂರು ಇದರಲ್ಲಿ ಪ್ಯಾಟ್ರನ್ ಚೇಂಜ್ ಆಗಿದೆ.
ಏನಾದರೂ ಫಂಕ್ಷನ್ಸ್ ಬಂದಾಗ ನಾನು ಹೊಲ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ ಸರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದಿದ್ದು ಕೂಡ ನಾನು ಸ್ಟಿಚ್ ಮಾಡ್ಸೋಕೆ ಹೋಗಿಲ್ಲ ಬ್ಲೌಸ್ನ. ನೆಕ್ಸ್ಟ್ ಇನ್ನೇನಿದ್ರು ಏನಾದರೂ ಫಂಕ್ಷನ್ಸ್ ಬಂತು ಅಂದರೆ ಆ ಟೈಮಲ್ಲಿ ಹೊಲ್ಸೋಣ, ಎಲ್ಲ ಹಾಗೆ ಎತ್ತಿಟ್ಟಿರೋಣ ಅಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ಇವಾಗ ಯಾವ ಸೀರೆನೂ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಏನೂ ಮಾಡ್ಸೋಕ್ಕೆ ಹೋಗಲ್ಲ. ಇರೋ ಸೀರೆಗಳನ್ನೇ ಹಾಕ್ಕೊಳ್ಳೋಣ, ಅವನ್ನೇ ಹಾಕ್ಕೊಂಡು ಓಡಾಡೋಣ. ನಮಗಂತೂ ಹೆಣ್ಮಕ್ಳಿಗೆ ಎಷ್ಟು ಬಟ್ಟೆ, ಒಡವೆ ಅಥವಾ ಬೆಳ್ಳಿ ಸಾಮಾನು ಇವೆಲ್ಲ ನೋಡ್ತಾಯಿದ್ರು ಬೇಕು ಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಎಷ್ಟಿದ್ರೂ ಇನ್ನೂ ಬೇಕು ಅನಿಸ್ತಾನೆ ಇರುತ್ತೆ. ಅಂದರೆ ಚಿನ್ನ ಬೆಳ್ಳಿ ಎಲ್ಲ ಅಲ್ಲ, ಸೀರೆ ಹೇಳ್ತಾ ಇದ್ದೀನಿ. ಯಾಕಂದರೆ ಚಿನ್ನ ಬೆಳ್ಳಿ ಎಲ್ಲ ಬೇಕು ಅಂದಿದ ತಕ್ಷಣ ತೊಗೊಳಕ್ಕಂತೂ ಸಾಧ್ಯ ಇಲ್ಲ. ಈಗ ಇರೋ ರೇಟಲ್ಲಿ ಸದ್ಯಕ್ಕೆ ಇರೋ ಒಡವೆಗಳ್ನ ಇಟ್ಕೊಂಡ್ರೆ ಸಾಕು, ಇನ್ನು ಯಾವ ಒಡವೆನೂ ಬೇಡ, ಸೀರೆನೂ ಬೇಡ, ಅಂದರೆ ಬೆಳ್ಳಿನೂ ಬೇಡ ಅನ್ನೋ ಥರ ಅನಿಸ್ಬಿಟ್ಟಿದೆ ನನಗಂತೂ. ನೋಡೋಣ ಮುಂದಕ್ಕೆ ಫ್ಯೂಚರಲ್ಲಿ ಏನು ತೊಗೊಳ್ಳೋದು ಏನು ಬಿಡೋದು ಎತ್ತ ಅಂತ. ಅಷ್ಟೇ ಫ್ರೆಂಡ್ಸ್, ಇನ್ನೇನೂ ಇಲ್ಲ. ಕೊಡಿಸಿ ಲಾಸ್ಟ್ ಟೈಮ್ ತೋರಿಸಿರ್ಲಿಲ್ಲ, ಈ ಸರಿ ತೋರಿಸಿದ್ದೀನಿ. ಇದು ಇವಾಗ ಸೊಪ್ಪಿನ ಪಲ್ಯ ಮಾಡಬೇಕು, ಬಸಾರು ಮಾಡಬೇಕು, ಜೊತೆಗೆ ಬಟ್ಟೆಗಳು ಒಂದು ರಾಶಿ ಇದೆ, ಅದು ಎಲ್ಲ ಮಡಚಿಡಬೇಕು. ಸುಮಾರು ಕೆಲಸ ಇದೆ. ಒಂದೇನಪ್ಪ ಅಂದರೆ ನನ್ನ ಮಕ್ಳು ಹೆಂಗೋ ಪೂಜೆ ಮಾಡಿ ಹೋಗ್ಬಿಡ್ತಾರೆ, ಅದೊಂದು ಖುಷಿ ನನಗೆ. ಬೆಳಗ್ಗೆ ಹೊತ್ತು ಎಲ್ಲ ಕ್ಲೀನ್ ಮಾಡು ಆಗೋಗಿರುತ್ತೆ, ಅವರು ಪೂಜೆ ಮಾಡಿ ಹೋಗ್ತಾರೆ, ನನಗೊಂದು ಸ್ವಲ್ಪ ಆರಾಮು ಸಮಾಧಾನ. ನೆಕ್ಸ್ಟ್ ಇನ್ನೇನು ಕೆಲಸ ಏನು ಎತ್ತ ಇನ್ನು ಅದನ್ನು ನೋಡಬೇಕು. ಎಷ್ಟು ಖುಷಿಯಿಂದ ಡೇನ ಶುರು ಮಾಡಿದೆ, ಬಟ್ ಆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಅದರ ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದು. ಮಧ್ಯಾಹ್ನಕ್ಕೆ ನಾನು ಅಂದರೆ ಹಿಂದಿನ ದಿನ ಮಧ್ಯಾಹ್ನಕ್ಕೆ ಸೊಪ್ಪಿನ ಪಲ್ಯ ಮಾಡಿ ಬಸಾರೆಲ್ಲ ಮಾಡಿದ್ದೆ. ಬಟ್ ಮನೆಯವರು ಮಧ್ಯಾಹ್ನನೂ ಊಟ ಇರಲಿಲ್ಲ, ರಾತ್ರಿಗೂ ಊಟ ಬರಲಿಲ್ಲ, ಊಟಕ್ಕೆ ಬರಲಿಲ್ಲ. ಮಾಡಿದ್ದ ಅಡುಗೆ ಎಲ್ಲ ಸ್ವಲ್ಪ ಹಾಗೆ ಉಳೀತು. ಹಾಗಾಗಿ ಇನ್ನು ಇವತ್ತಿನ ಅಡಿ ಇವತ್ತು ಮಧ್ಯಾಹ್ನಕ್ಕೆ ಅದೇ ಊಟ ಆಗುತ್ತೆ ಅಂತ ಅಂದ್ಕೊಂಡು ಏನಿತ್ತು ಅದನ್ನೆಲ್ಲ ಇಲ್ಲಿ ಬ್ಯುಸಿ ಮಾಡ್ತಾಯಿದ್ದೆ. ಜೊತೆಗೆ ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಮಗಳಿಗೊಬ್ಳಿಗೆ ಆಫ್ ಡೇ ಇರುತ್ತೆ ಅಷ್ಟೇ, ಚಿಂಟುಗಂತೂ ಇರೋದಿಲ್ಲ. ಅದಕ್ಕೆ ಅವಳಿಗೆ ಸ್ನ್ಯಾಕ್ಸ್ ಅಂತ ಹೇಳಿ ಪೋಪಾಯ ಏನಾದರೂ ಕೊಟ್ಟು ಕಳಿಸ್ಬಿಡೋಣ ಅಂತ ಹೇಳಿ ಇಲ್ಲಿ ಪೋಪಾಯನ ರೆಡಿ ಮಾಡ್ತಾಯಿದ್ದೆ ಮಗಳಿಗೆ ಸ್ನ್ಯಾಕ್ಸ್ಗೆ ಅಂತ.
ಇವತ್ತಿನ ವ್ಲಾಗ್ ಕಂಟಿನ್ಯೂ, ನಿನ್ನೆ ವ್ಲಾಗ್ನ ಇವತ್ತಿಗೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ನನ್ನ ಮಗ ಸ್ಟಿಕ್ಕರ್ ಕೊಡೋ ನನ್ನ ಹಣೆಗೆ ಅಂತ ಹೇಳಿದ್ರೆ ತಂದು ಹಂಗೆ ಇಟ್ಟು ಓಡೋಗ್ತಿದ್ದಾನೆ. ರಾತ್ರಿ ಎಲ್ಲ ಕೂತ್ಕೊಂಡು ಮೂವಿ ನೋಡೋದಾಗತ್ತೆ, ಬೆಳಗ್ಗೆ ಆದರೆ ಎದೊಳಕ್ಕಾಗಲ್ಲ. ಹೀಗೆ ಇವತ್ತು ಶನಿವಾರ, ನಿನ್ನೆ ವ್ಲಾಗ್ ಶುರು ಮಾಡಿದೆ, ಬಟ್ ಕಾರಣಾಂತರಗಳಿಂದ ವ್ಲಾಗ್ನ ಮುಂದುವರ್ಸೋಕ್ಕಾಗಿಲ್ಲ. ಹೇಳಿದರೆ ಏನು ಕಾರಣ ಅಂದರೆ ಬೈತೀರ ಆಮೇಲೆ, ಅದಕ್ಕೆ ಹೇಳ್ತಾ ಇಲ್ಲ ನಾನು. ಹೇಳಬೇಕಾ ಬೇಡವಾ ಗೊತ್ತಿಲ್ಲ, ಹೇಳಿದ್ರೆ ಬೈತೀರ ಇಲ್ಲ ಗೊತ್ತಿಲ್ಲ, ಬೈಕೊಂಡ್ರು ಪರವಾಗಿಲ್ಲ. ನಿನ್ನೆ ತುಂಬಾ ಆರ್ಡರ್ಸ್ ಬಂತು ಬೇಬಿ ಸರಿದು, ಇಲ್ಲಿ ನೋಡ್ತಾ ಇರ್ಬೋದು ಪ್ರಿಪೇರ್ ಆಗಿ ಇರೋದು. ಇದನ್ನು ಇವಾಗ ಕೊರಿಯರ್ ಮಾಡಬೇಕು. ಬಟ್ ಅವ್ರು ಬೆಳಗ್ಗೆ ಕೊರಿಯರ್ ಅವರು ಬರಲ್ಲ ಅಂತ ಹೇಳಿದ್ರು, ಸಾಯಂಕಾಲ ಬರ್ತೀವಿ ಮೇಡಮ್, ಇವತ್ತು ಸ್ವಲ್ಪ ಕೆಲಸ ಇದೆ, ಎಲ್ಲ ಒಟ್ಟಿಗೆ ಪ್ಯಾಕ್ ಮಾಡಿಟ್ಬಿಡಿ ಅಂತ. ಹಂಗಾಗಿ ಬೆಳಗ್ಗೆ ಬರೋದು ಮಿಸ್ ಆಯಿತು. ಇದಿಷ್ಟು ಪ್ಯಾಕಿಂಗ್ ಆಗಬೇಕು. ಇದು ಬಂದು ಬೇಬಿ ಸರಿ. ಬೇಬಿ ಸರಿ ನಿನ್ನೆ ಅರ್ಜೆಂಟಾಗಿ ಆರ್ಡ್ರ್ ಬಂದಿದ್ದು. ಹಾಗೆ ಹಿಂಗೆ ಸುಷ್ಮಾ ಮಾಡಿಕೊಡೋಕ್ಕಾಗ್ಬೇಕಾ ಅಂತ ಹೇಳಿದರು. ಸರಿ, ಓಕೆ. ಅದಕ್ಕೋಸ್ಕರ ವ್ಲಾಗ್ನ ಅರ್ಧಕ್ಕೆ ಸ್ಟಾಪ್ ಮಾಡಿ ಆ ಕೆಲಸ ಶುರು ಮಾಡಬೇಕಾಗಿ ಬಂತು. ಜೊತೆಗೆ ಅಮ್ಮ ಮನೆಗೂ ಕೂಡ ಹೋಗಬೇಕಾಗಿತ್ತು. ಈ ಎಲ್ಲ ಮಧ್ಯದಲ್ಲಿ ವ್ಲಾಗ್ಸ್ನ ಮಾಡೋದಕ್ಕೆ ಆಗಿಲ್ಲ ಅಷ್ಟೇ. ಅದಕ್ಕೆ ಇವಾಗ ಬಿಸಿಬೇಳೆಭಾತ್ ಮಾಡ್ತಾಯಿದ್ದೀನಿ. ಈಗ ಬೆಳಿಗ್ಗೆ ಶುರು ಮಾಡಿ. ದಯವಿಟ್ಟು ಕ್ಷಮೆ ಇರಲಿ ಸುಷ್ಮಾ ಅವರ ಈ ಕಂಟಿನ್ಯೂಷನ್ಸ್ ಬ್ಲಾಗ್ಗಳಿಗೆ. ಏನಾಯ್ತಮ್ಮ? ಹಾಗೆ ಇವತ್ತು ಅಮ್ಮ ಮನೆಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ತೊಗೊಂಡು ಹೋಗ್ತಾಯಿದ್ದೆ. ಜೊತೆಗೆ ಬಿಸಿಬೇಳೆ ಬಾತ್ ಪೌಡರ್ನು ಕೂಡ ಮಾಡ್ತಾಯಿದ್ದೆ. ಯಾವಾಗ್ಲೂ ಪೌಡರ್ನೆಲ್ಲ ನಾನು ಮನೆಯಲ್ಲೇ ಮಾಡಿಟ್ಕೊಳ್ತೀನಿ, ಸ್ವಲ್ಪ ಸ್ವಲ್ಪ ಮನೆ ಕ್ವಾಂಟಿಟಿ ಖಾಲಿ ಆದಂಗೆ ಖಾಲಿ ಆದಂಗೆ ಮಾಡೋಣ ಅಂತ. ಬಟ್ ಇವತ್ತು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡ್ತಾಯಿದ್ದೆ, ಯಾಕಂದರೆ ಅಮ್ಮ ಮನೆಗೂ ಕೂಡ ಪೌಡ್ರು ಕೊಡಬೇಕಾಗಿತ್ತು. ಅಪ್ಪಂಗೆ ಯಾಕೋ ಇತ್ತೀಚೆಗೆ ಬಿಸಿಬೇಳೆಬಾತ್ ತಿನ್ನಬೇಕು ಅನ್ನೋ ಆಸೆ ಜಾಸ್ತಿ ಆಗಿಬಿಟ್ಟಿದೆ. ಅವ್ರು ನಿನ್ನೆ ಅಮ್ಮನ ಮನೆಗೆ ಹೋದಾಗ ಅದನ್ನೇ ಹೇಳ್ತಾಯಿದ್ರು, ಬಿಸಿಬೇಳೆಬಾತ್ ಪೌಡರ್ನ ಮಾಡ್ಕೊಂಬರಮ್ಮ, ನಿಮ್ಮ ಅಮ್ಮಂಗೆ ಯಾವಾಗ ಬಿಸಿಬೇಳೆಬಾತ್ ಮಾಡು ಅಂದರೂ ಪೌಡರ್ ಇಲ್ಲ ಪೌಡರ್ ಇಲ್ಲ ಅಂತ ಹೇಳ್ತಾರೆ. ಜೊತೆಗೆ ಅಂಗಡಿಯಿಂದ ತರೋ ಪೌಡರ್ ಅಮ್ಮ ಅಪ್ಪನಿಗೆ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ಹೋಮ್ ಮೇಡ್ ಮನೆಯಲ್ಲೇ ಮಾಡಿಬಿಟ್ಟು ತೊಗೊಂಡೋಗಿ ಕೊಟ್ಬಿಟ್ಟು ಬರೋಣ ಅಂತ.
ಅಮ್ಮ, ಅಜ್ಜಿ ಎಲ್ಲೋಯ್ತು? ಅಜ್ಜಿ.
ನಮ್ಮ ಮುದ್ದು ಬಂಗಾರಿನೂ ನನ್ನ ಜೊತೆ ವಾಯ್ಸ್ ಕೊಡ್ತಾಯಿದ್ದಾರೆ. ಇವಾಗ ನಾನು ಅವ್ರ ಜೊತೆನೇ ಇರೋದ್ರಿಂದ ನಮ್ಮ ಮುದ್ದು ಬಂಗಾರಿ ಜೊತೆ ಮಾತಾಡಿಕೊಂಡು ನಾನು ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಎಷ್ಟೋ ಸರಿ ನಾನು ವ್ಲಾಗ್ ಮಾಡಬೇಕಾದ್ರೆ, ಅಂದರೆ ಸಾರಿ ವಾಯ್ಸ್ ಓವರ್ ಕೊಡಬೇಕಾದ್ರೆ ನಮ್ಮ ಚರಿ ಮರಿ ಮಾತಾಡಬೇಡ ಮಗಳು, ಸೈಲೆಂಟಾಗಿರುಮ ಅಂತ ಅಂದ್ಕೊಂಡು ಮಾಡ್ತೀನಿ. ಬಟ್ ಆದರೂ ಮಾತಾಡೋದು ಅಲ್ಲ ಮಗಳು. ಫೈನಲಿ ಬಿಸಿಬೇಳೆ ಬಾತ್ ರೆಡಿ ಆಗಿದೆ. ನನ್ನ ಮಗಳು ಟೇಸ್ಟ್ ಮಾಡಿದ್ದಾಯಿತು, ತುಂಬ ಚೆನ್ನಾಗಿದೆ ಅಂತಲೂ ಕೂಡ ಹೇಳಿದ್ದಾರೆ. ಬಿಸಿಬೇಳೆ ಬಾತ್ ರೆಡಿ, ಜೊತೆಗೆ ಬಿಸಿಬೇಳೆ ಬಾತ್ ಪೌಡರು ರೆಡಿ ಆಯಿತು. ಈಗ ನಮ್ಮ ಕೆಲಸ ಅಮ್ಮ ಮನೆಗೆ ಹೊರಡೋ ಟೈಮ್. ಬಿಸಿಬೇಳೆಬಾತ್ ಪೌಡರ್ ತಗೊಂಡೆ, ಆನಂತರ ಬಿಸಿಬೇಳೆಬಾತ್ ಅದನ್ನು ಕೂಡ ಪ್ಯಾಕ್ ಮಾಡಿಕೊಂಡೆ. ಈಗ ಹೊರಡೋಣ ಅಮ್ಮ ಮನೆಗೆ. ಮಗನ ಕರ್ಕೊಂಡು ಒಂದು ಲೋಟ ಹಾಲು ಕಾಯಿಸ್ಕೊಂಡು ಕುಡಿಯೋಣ ಅನ್ನಿಸ್ತಾ ಇತ್ತು. ಬೇಡ, ಹೊಟ್ಟೆ ತುಂಬಿದೆ, ಪಪಾಯ ಗಂಜಿ ಇವು ಎಲ್ಲ ಇವೆ, ಸಾಕು, ಜಾಸ್ತಿ ತಿನ್ನೋದು ಬೇಡ.
ಬೆಳಿಗ್ಗೆ ಅಮ್ಮ ಮನೆಗೆ ತಿಂಡಿ ತೊಗೊಂಡು ಹೋಗಿದ್ದು. ಅಮ್ಮ ಮನೆಯಿಂದ ರಿಟರ್ನ್ ಬರೋಷ್ಟರಲ್ಲಿ ನನ್ನ ಮಗಳು ಸ್ಕೂಲಿಂದನೇ ಬಂದುಬಿಟ್ಟಿದ್ಲು, ಅಷ್ಟು ಟೈಮ್ ಆಯಿತು. ಆನಂತರ ನನಗೂ ಸ್ವಲ್ಪ ಕೆಲಸ ಇತ್ತು, ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ಈಗ ಸಂಜೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದು. ಸಂಜೆ ಅಮ್ಮ ಮನೆಗೆ ಸ್ನ್ಯಾಕ್ಸ್ ಏನಾದರೂ ಮಾಡ್ಕೊಂಡು ತೊಗೊಂಡು ಹೋಗೋಣ ಅಂತ ಹೇಳಿ ಅಂದ್ಕೊಂಡು ಇವಾಗ ಇಲ್ಲಿ ಸ್ಯಾಂಡ್ವಿಚ್ ಮಾಡೋ ಪ್ಲ್ಯಾನ್ ಮಾಡಿದೆ. ಜೊತೆಗೆ ಗೋಬಿ ಫ್ರೈ ಮಾಡ್ಕೊಳ್ಳೋಣ ಅಂತ. ಅಂದರೆ ನಾವು ಗೋಬಿ ಡ್ರೈ ಫ್ರೈ ಮಾಡ್ಕೊಳ್ಳೋಣ ಅಂತ. ಇವಾಗ ಗೋಬಿ ಮಂಚೂರಿ ಮಾಡಬೇಕು ಅಂದರೆ ಫಸ್ಟು ಗೋಬಿನೆಲ್ಲ ನಾವು ಎಣ್ಣೆಲಿ ಕರೆದು ಆಮೇಲೆ ಅದಕ್ಕೊಂದು ಸಾಸ್ ಮಾಡಿಕೊಂಡು ಆ ಥರ ಮಾಡ್ಕೋತೀವಲ್ಲ, ಅದ್ರ ಬದಲು ಡ್ರೈ ಗೋಬಿ ಮಾಡೋಣ ಅಂತ ಅಂದ್ಕೊಂಡು ಅದೊಂದು ಪ್ಲ್ಯಾನ್ ಮಾಡಿಕೊಂಡೆ. ಜೊತೆಗೆ ಒಂದು ಸ್ಯಾಂಡ್ವಿಚ್ ಮಕ್ಕಳಂತೂ ತುಂಬ ದಿನದಿಂದ ಕೇಳ್ತಾನೆ ಇದ್ದರು. ನಾನಿವತ್ತು ನಮ್ಮ ಅದಕ್ಕೆ ಮಕ್ಕಳು ಎಲ್ಲ ಬರ್ತಾರೆ, ಜೊತೆಗೆ ಮಾಡೋಣ ಅಂತಲೂ ಕೂಡ ಅಂದ್ಕೊಂಡಿದ್ದೆ. ಬಟ್ ಅವರು ಮಗನಿಗೆ ಸ್ಕೂಲಿತ್ತು, ಟ್ಯೂಷನ್ ಇತ್ತು, ಈಗೆಲ್ಲ ಓರಲ್ಸು ಎಕ್ಸಾಮ್ಸ್ ಎಲ್ಲ ನಡೀತಾ ಇರೋದ್ರಿಂದ ಅವ್ರು ಬರೋಕ್ಕಾಗಿರಲಿಲ್ಲ ಅವತ್ತಿನ ದಿನ. ಬಟ್ ನಾನು ಬೆಳಗ್ಗೆನೇ ಮಕ್ಳಿಗೆ ಹೇಳ್ಬಿಟ್ಟಿದ್ನಲ್ಲ, ಇನ್ನು ಮಕ್ಕಳು ಬಿಡೋದಿಲ್ಲ, ಅಮ್ಮ ನೀವು ಹೇಳಿದ್ಮೇಲೆ ಮಾಡಲೇಬೇಕು ಅಷ್ಟೇ, ಹೇಳಿದ್ದೀರಾ ಮಾಡಿಕೊಡ್ಬೇಕು ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಅವರಿಗೆ ಸ್ಯಾಂಡ್ವಿಚ್ಗೆ ರೆಡಿ ಮಾಡಿಕೊಟ್ಟೆ, ಮಾಡ್ಕೊತಾ ಇದ್ದೆ. ಅಮ್ಮ ಮನೆಗೆ ಹೋಗಿ ಎಲ್ಲರೂ ತಿನ್ನೋಣ ಅಂತ. ಜೊತೆಗೆ ಮಧ್ಯಾಹ್ನ ಅಡುಗೆನೂ ಕೂಡ ನಾನು ಏನೂ ಮಾಡಿರಲಿಲ್ಲ. ಇವಾಗ ಮಜ್ಜಿಗೆ ಸಾಂಬಾರು ಮಾಡಿಬಿಡೋಣ ಅಂತ ಅಂದ್ಕೊಂಡು ಬೂದುಗುಂಬಳಕಾಯಿನ ತೊಗೊಂಬಂದಿದ್ದೆ ಮಧ್ಯಾಹ್ನ. ಈಗಂತೂ ಬಿಸಿಲು ತುಂಬಾ ಇರೋದ್ರಿಂದ ಆದಷ್ಟು ಆರೋಗ್ಯಕ್ಕೆ ತಂಪಾಗಿರುವಂತಹ ಊಟದ ಒಂದು ಮೇಂಟೈನ್ ನಾವು ಮಾಡಬೇಕಾಗತ್ತೆ. ಅತಿ ಹೆಚ್ಚು ನೀರು ಕುಡಿತಾ ಇರಬೇಕಾಗತ್ತೆ. ಎಷ್ಟು ನೀರು ಕುಡಿದ್ರೂ ಸಾಕಾಗಲ್ಲ ಅಂತ ಅನ್ಬೋದು. ಜೊತೆಗೆ ಆದಷ್ಟು ತಂಪಾಗಿರುವಂಥ ಆಹಾರ ಪದ್ಧತಿನ ಇಟ್ಕೊಳ್ಳೋದು ಬೆಟರ್. ನಾನು ಅದಕ್ಕೆ ನೈಟ್ ಒನ್ ಟೈಮ್ಗೆ ಮಕ್ಕಳು ಸ್ಯಾಂಡ್ವಿಚ್ ಕೇಳಿದ್ದಾರೆ, ಮತ್ತು ಗೋಬಿ ಫ್ರೈ ಕೇಳಿದ್ದಾರೆ. ಇದ್ರ ಜೊತೆಗೆ ಒಂದು ಸಿಂಪಲ್ಲಾಗಿ ಊಟ ಇರಲಿ ಅಂತ ಹೇಳಿ ಮಜ್ಜಿಗೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಬೂದುಗುಂಬಳಕಾಯಿ ಹಾಕಿ ಮಜ್ಜಿಗೆ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೆ. ಜೊತೆಗೆ ಎಲ್ಲರೂ ಇದ್ರದ್ದು ಹಲ್ವಾನೂ ಕೂಡ ಮಾಡ್ತಾರೆ, ಕಾಶಿ ಹಲ್ವಾ ಅಂತಲೂ ಹೇಳ್ತಾರೆ. ನೀವು ತುಂಬ ಚೆನ್ನಾಗಿರುತ್ತೆ, ನನಗಂತೂ ತುಂಬ ಇಷ್ಟ. ಬಟ್ ಬೆಲ್ಲ ಯೂಸ್ ಮಾಡಿ ಮಾಡೋದು ನನಗೆ ಇಷ್ಟ ಆಗುತ್ತೆ. ಜೊತೆಗೆ ಸ್ವಲ್ಪ ಕೋವಾ ಎಲ್ಲ ಹಾಕಿ ಮಾಡೋದಂತೂ ಅದ್ಭುತವಾಗಿರುತ್ತೆ. ಎಷ್ಟೋ ಜನ ಇದ್ರದ್ದು ಕೋವಾ ರೋಲ್ ಥರನೂ ಕೂಡ ಮಾಡ್ತಾರೆ. ಅದು ಬೂದುಗುಂಬಳಕಾಯ್ದೆ ಲೇಯರ್ ತೊಗೊಂಡು ರೋಲ್ ಥರ ಮಾಡ್ತಾರೆ. ಆ ಥರ ಸ್ವೀಟ್ ಎಲ್ಲನೂ ಕೂಡ ನಂಗೆ ತುಂಬ ಇಷ್ಟ ಆಗುತ್ತೆ. ಬಟ್ ನಾವು ವೆಯ್ಟ್ ಲಾಸ್ ಮಾಡ್ಬೇಕಾದ್ರೆ ಸ್ವೀಟ್ನೆಲ್ಲ ಅವಾಯ್ಡ್ ಮಾಡಬೇಕಾಗತ್ತೆ. ಆದರೂ ಬಾಯಿ ರುಚಿ ಕೇಳಲ್ಲ, ತಿನ್ನಬೇಕು ಅನಿಸುತ್ತೆ ಅಷ್ಟೇ. ಇವಾಗ ಇಲ್ಲಿ ಸ್ಯಾಂಡ್ವಿಚ್ಗೆ ಸ್ಟಫಿಂಗ್ ರೆಡಿ ಮಾಡ್ಕೊತಾ ಇದ್ದೆ. ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೆಟೊ, ಬೇಯಿಸಿರುವಂಥ ಆಲೂಗೆಡ್ಡೆ ಎಲ್ಲನೂ ಕೂಡ ಸೇರಿಸ್ಕೊಂಡು ಪಾರ್ಸೆಲಿ, ಆರಿಗ್ಯಾನೋ ಇವನ್ನೆಲ್ಲನೂ ಜೊತೆಗೆ ಹಾಕಿ ಫ್ರೆಶ್ ಕ್ರೀಮ್ ಹಾಕಿ ಸಾಲ್ಟು, ಪೆಪ್ಪರು ಇವನ್ನೆಲ್ಲ ಹಾಕಿಬಿಟ್ಟು ರೆಡಿ ಮಾಡ್ಕೊತಿದ್ದೆ. ಸ್ವಲ್ಪ ಕ್ಯಾಪ್ಸಿಕಮ್ನೆಲ್ಲ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೆ, ಯಾಕಂದರೆ ಅದು ಹಸಿ ತಿನ್ನೋದಕ್ಕೆ ಅಷ್ಟು ಇಷ್ಟ ಆಗಲ್ಲ. ಲೈಟಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಲ್ಟು ಜೊತೆ ಚೆನ್ನಾಗಿರತ್ತೆ. ಅದಕ್ಕೆ ಫ್ರೆಶ್ ಕ್ರೀಮ್ನು ಕೂಡ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡಿ ಒಂದು ಕಡೆ ಇಟ್ಟಿದ್ದಾಯಿತು. ಈಗ ಇಲ್ಲಿ ನಾನು ಗೋಬಿ ಫ್ರೈಗೆ ರೆಡಿ ಮಾಡಿಕೊಂಡೆ. ನಾನು ಆಲ್ರೆಡಿ ಹೇಳ್ದಾಗೆ ಗೋಬಿ ಮಂಚೂರಿ ನಾವು ಯಾವ ರೀತಿ ಮಾಡ್ತೀವಿ, ಅದಕ್ಕೆ ಏನೇನೆಲ್ಲ ಸಾಸ್ ಬಳಸ್ತೀವಿ, ಅದನ್ನೆಲ್ಲನೂ ಕೂಡ ನಾವು ಹಿಟ್ಟು ಏನು ಮಿಕ್ಸ್ ಮಾಡ್ಕೊತೀವಿ ಅದೇ ಬ್ಯಾಟರ್ಗೆ ಎಲ್ಲ ಸಾಸ್ನು ಹಾಕಿಬಿಟ್ಟು ಸ್ವಲ್ಪ ಅಕ್ಕಿ ಪೌಡ್ರನ್ನು ಕೂಡ ಸೇರಿಸಿ ಬಿಸಿನೀರಲ್ಲಿ ಸ್ವಲ್ಪ ಅರಿಶಿನ ಹಾಕಿ ಹೂಕೋಸನ್ನು ನೆನೆಸಿ ಎತ್ತಿಟ್ಟಿರುವಂಥದ್ದನ್ನು ಈ ಒಂದು ಸ್ಟ ಹಿಟ್ಟೇನಿದೆ ಮಿಕ್ಸ್ ಮಾಡಿರೋ ಹಿಟ್ಟು ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಎಣ್ಣೆಯಲ್ಲಿ ಕರಿಯೋದು ಇಷ್ಟೇ. ಈ ಥರ ಮಾಡ್ಕೊಳ್ಳೋದ್ರಿಂದ ಇದು ಡ್ರೈ ಗೋಬಿ ಆಗುತ್ತೆ. ಅಂದರೆ ನಮಗೆ ಒಂದು ಸಾಸ್ ಥರದ್ದೆಲ್ಲ ಏನೂ ಬೇಕಾಗಿರೋದಿಲ್ಲ, ಚೆನ್ನಾಗಿರುತ್ತೆ. ನನಗೆ ಈ ಮಜ್ಜಿಗೆ ಸಾಂಬಾರು ಅಥವಾ ಏನಾದರೂ ಮೊಸರನ್ನ ಈ ಥರ ಎಲ್ಲ ತಿನ್ನಬೇಕು ಅಂತಂದಾಗ ಈ ಥರದ್ದು ಸೈಡ್ಸಾಗಿ ಮಾಡ್ಕೊಂಬಿಟ್ರೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಫೈನಲಿ ನಾನು ಒಂದು ಕಡೆ ಡ್ರೈ ಗೋಬಿ ಮಾಡ್ಕೊತಾ ಇದ್ದೆ, ಇನ್ನೊಂದು ಕಡೆ ನನ್ನ ಮಗಳು ಸ್ಯಾಂಡ್ವಿಚ್ಗೆ ಬ್ರೆಡ್ಡೆಲ್ಲನೂ ಕೂಡ ರೋಸ್ಟ್ ಮಾಡ್ಕೊತಾ ಇದ್ಲು. ನನಗೇನೆಂದರೆ ಎಲ್ಲ ಇಲ್ಲೇ ರೋಸ್ಟ್ ಮಾಡ್ಕೊಂಬಿಟ್ಟು ಬ್ರೆಡ್ನೆಲ್ಲನೂ ಕೂಡ ಅಮ್ಮ ಮನೆಗೆ ಹೋಗಿ ಜಸ್ಟ್ ಮಧ್ಯದಲ್ಲಿ ಸ್ಟಫಿಂಗ್ ಇಟ್ಕೊಂಡು ಕೆಚಪ್ಪೆಲ್ಲ ಹಾಕ್ಕೊಂಡು ಸ್ಟಫಿಂಗ್ ಇಟ್ಕೊಂಡು ತಿನ್ಕೊಳ್ಳೋಣ. ಮತ್ತಲ್ಲಿ ಅಮ್ಮ ಮನೆಗೆ ಹೋಗಿ ಗ್ಯಾಸ್ ಹಚ್ಕೊಂಡು ಮತ್ತೆ ಬ್ರೆಡ್ನೆಲ್ಲ ರೋಸ್ಟ್ ಮಾಡಿಕೊಂಡು ನಿಲ್ಲೋದ್ಕಿಂತ ಇಲ್ಲೇ ಎಲ್ಲ ಕೆಲಸ ಮುಗಿಸ್ಕೊಂಬಿಡೋಣ ಅಂತ ಅಂದ್ಕೊಂಡು ಚೈತನ್ಯಂಗೆ ಹೇಳಿದೆ. ಆವಾಗ ಚೈತು ಪಕ್ಕನೇ ಅವಳು ಬ್ರೆಡ್ ರೋಸ್ಟ್ ಮಾಡ್ತಾಯಿದ್ಲು. ಬಟ್ ಚಿಂಟು ಸ್ವಲ್ಪ ಓದ್ಕೋತಾ ಇದ್ದ. ಅವನು ಅದೇ ಹೇಳ್ತಿದ್ದ, ನಂಗೆ ಬರೀ ಓದೋ ಕೆಲಸನೇ ಆಗುತ್ತೆ, ನಂಗೆ ಅಡುಗೆ ಮನೇಲಿ ನೀವು ಬರೀ ನಿಂತ್ಕೊಳ್ಳೋದೇ ಆಗುತ್ತೆ ಅಕ್ಕ ಕರ್ಕೊಂಡು, ಅಕ್ಕ ಏನೂ ಓದಲ್ಲ, ಬರೀ ಅಡುಗೆ ಏನಾದರೂ ಮಾಡೋಕ್ಕೆ ಬರ್ತೀನಿ, ಹೆಲ್ಪ್ ಮಾಡೋಕ್ಕೆ ಬರ್ತೀನಿ ಅಂತ ಅಂದ್ಬಿಟ್ಟು ಟೈಮ್ ಪಾಸ್ ಮಾಡಿಬಿಡ್ತಾಳೆ, ನನಗೆ ಮಾತ್ರ ಓದು ಓದು ಅಂತ ಇರ್ತೀರ ಅಮ್ಮ ಅಂತ. ಬಟ್ ಅವಳೆಲ್ಲ ಮುಗಿಸಿ ಬರೋದು, ಯಾಕಂದರೆ ಟ್ಯೂಷನ್ಗೂ ಕೂಡ ಹೋಗ್ತಾಳೆ, ಎಲ್ಲ ಮುಗಿಸಿ ಬರ್ತಾಳೆ. ಬಟ್ ಚಿಂಟು ಹಾಗಲ್ಲ, ಟ್ಯೂಷನ್ಗೇನು ಹೋಗಲ್ಲ, ಮನೇಲೇ ಓದೋದು.
ಓಕೆ, ಫೈನಲಿ ನಮ್ಮ ಕೆಲಸ ಮುಗೀತು. ಈಗ ಅಮ್ಮ ಮನೆಗೆ ಪ್ಯಾಕಿಂಗ್ ಮಾಡಿಕೊಂಡು ಹೊರಟಿದ್ದೀವಿ. ಒಂದು ಕಡೆ ಕಬಾಬ್, ಸಾರಿ ಕಬಾಬ್ ಅನ್ನೋದೇ ಬರ್ತಾಯಿದೆ ನೋಡಿ ನೋಡಿ, ಗೋಬಿ ಫ್ರೈ ಗೋಬಿ ಫ್ರೈ ಆಯಿತು, ತುಂಬ ಚೆನ್ನಾಗಾಗಿದೆ. ಜೊತೆಗೆ ಸ್ಯಾಂಡ್ವಿಚ್ಗೂ ಕೂಡ ನಾವು ಫುಲ್ಲೆಲ್ಲ ರೆಡಿ, ಮೂಟೆಗೆ ಒಂಥರ ಗಂಟು ಮೂಟೆ ಕಟ್ಕೊಂಡು
ಅದ್ ಮೇಲೆ ಇಟ್ಕೊಂಡ್ರೆ ಸಾಂಬಾರು ಸ್ವಲ್ಪ ಇದೆ.
ಹೊರಟ್ವಿ ನಾವು. ಈಗ ಟೈಮ್ ಬಂದು ಒಂಬತ್ತು ಕಾಲು, ಒಂಬತ್ತು ಹಾಂ ನಡಿಯಪ್ಪ, ನೈನ್ ಫಿಫ್ಟೀನ್.
ಹೋಗ್ತಾ ಇದೀವ ಇವಾಗ?
ಈಗ ನನ್ನ ಕೆಲಸ ಮುಗೀತು. ಇಷ್ಟು ಬೇಗ ಪಟಪಟ ಅಂತ ಕೆಲಸ ಮಾಡಿದ್ದೀನಿ ಅಂದರೆ ಹೇಳಂಗಿಲ್ಲ. ಪಾತ್ರೆ ಒಂದು ಸಿಂಕ್ ಫುಲ್ ತುಂಬ್ಕೊಂಬಿಡುತ್ತೆ. ಅಡುಗೆ ಮಾಡಿ ಮುಗಿಸೋಷ್ಟರಲ್ಲಿ ಹುಡುಗರಿಗೆಲ್ಲ ಬಾಕ್ಸಿಗೆಲ್ಲ ಊಟ ಹಾಕಿ, ಆನಂತರ ನಮ್ಮ ಮನೆಗೆಲ್ಲ ಅಡುಗೆ ಎಲ್ಲ ರೆಡಿ ಮಾಡಿ ಪ್ರಿಪೇರ್ ಮಾಡಿ, ಒಂಚೂರು ಬಿಸಿ ಇದೆ, ಹಾಗಾಗಿ ಮೇಲೊಂಚೂರು ಮುಚ್ಚಿದ್ರೆ ಒಂಥರ ಮೆತ್ತ ಮೆತ್ತಗಾಗ್ಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ ಮುಚ್ಚಿಲ್ಲ ಅಷ್ಟೇ. ಸೂಪರಾಗಿದೆ ಅಂದರೆ ನನಗಂತೂ ಭಾಳ ಅಂದರೆ ಭಾಳ ಇಷ್ಟ ಆಯಿತು.
ಅಮ್ಮ ಹೆಲ್ಮೆಟ್
ಸೂಪರ್ ಅಂದರೆ ಸೂಪರಾಗಿದೆ, ಚೆನ್ನಾಗಿದೆ.
ಅವತ್ತು ಒಂದ್ ದಿವಸ ಹೆಲ್ಮೆಟ್ ಹಾಕೊಂಡಿದ್ದೆ ಅಷ್ಟೇ.
ಪ್ಲೇಟ್ ಮುಚ್ಚಿಟ್ಬಿಟ್ಟು ಈಗ ಹೊರಡೋಣ. ಅಮ್ಮ ಮನೆಗೆ ಹೋಗಿ ಅಮ್ಮಂಗೆ ಸ್ಯಾಂಡ್ವಿಚ್ ಮಾಡಿಕೊಟ್ಟು ತಿಂದು ಸ್ವಲ್ಪ ಹೊತ್ತು ಕೂತು ಮಾತಾಡಿಕೊಂಡು ಬಂದು ಆಮೇಲೆ ನಾವು ನಮ್ಮನೇಲಿ ಊಟ ಮಾಡೋದು. ಹೀಗಿಷ್ಟು ಒಂದು ಕ್ವಿಕ್ಕಾಗಿ ಫಾಸ್ಟಾಗಿ ಮಾಡಿದ್ದು. ಅದಕ್ಕೆ ಮಕ್ಕಳು ಎಲ್ಲ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅವೇನೋ ಬರೋಕ್ಕಾಗಿಲ್ಲ ಅಂತಂದರು, ಬರೋಕ್ಕಾಗಲ್ಲ ಅಂತಂದರು. ಅಂದರೆ ಮಗನಿಗೆ ಟ್ಯೂಷನ್ನು, ಎಕ್ಸಾಮ್ಸ್ ಇವೆಲ್ಲ ಇರುತ್ತಲ್ವ, ಓದಿಸೋದು ಮಾಡೋದು ಎಲ್ಲ. ಅದಕ್ಕೆ ನೆಕ್ಸ್ಟ್ ವೀಕ್ ಏನಾದರೂ ಮೇ ಬಿ ಬರಬಹುದೇನೋ ಗೊತ್ತಿಲ್ಲ. ಅವ್ರಿಗೋಸ್ಕರ ಮಾಡೋಣ ಅಂತ ಅಂದ್ಕೊಂಡಿದ್ದು, ಅದು ಬೇರೆ ಥರನೇ ಆಯಿತು. ಬಟ್ ಆದರೂ ನಮ್ಮ ಮಕ್ಳಿಗೆ ಹೇಳಿದ್ನಲ್ಲ ಅಂತ ಹೇಳಿ ಒಂದು ಸ್ಯಾಂಡ್ವಿಚ್ ಒಂದು ಮಾಡಿದೆ. ಸಮೋಸ ಒಂದು ಕ್ಯಾನ್ಸಲ್ ಆಗಿ ಗೋಬಿ ಫ್ರೈ ಆಯಿತು. ಒಟ್ಟಿನಲ್ಲಿ ಎರಡು ಐಟಮ್ ಮಾಡಿಕೊಟ್ಟಿದ್ದೀನಿ. ಹೊರಡೋಣ.
ನೋಡಿ ಸರಿ.
ಚಲೋ ಚಲೋ.
ಅಮ್ಮ ಮನೆಗೆ ಹೊರಟ್ವಿ. ಬಟ್ ಇವತ್ತು ಅಮ್ಮ ಮನೆ ಹತ್ರ ಫುಲ್ ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟಿದ್ರು. ನೋಡೋದಕ್ಕಂತೂ ಸೂಪರಾಗಿತ್ತು. ಯಾಕಂದರೆ ನಾನು ಯಾವಾಗಲೂ ಕೂಡ ಬಂದಾಗೆಲ್ಲ ಅಂದ್ಕೊಳ್ತಾ ಇದ್ದೆ ಇದು ಲೈಟಿಂಗ್ಸ್ನ ವೀಡಿಯೋ ಮಾಡ್ಕೋಬೇಕು ಅಂತ. ಬಟ್ ಒಬ್ಬಳೇ ಬರ್ತಾಯಿದ್ದೆ, ಇವತ್ತು ಮಕ್ಳನ್ನ ಕರ್ಕೊಂಬಂದಿದ್ದು. ಅಮ್ಮ ಮನೆ ಹತ್ರ ದೇವ್ರನ್ನೇನೋ ಕೂರಿಸೋದು ಎಲ್ಲ ಮಾಡ್ತಾರೆ, ಜೊತೆಗೆ ಒಳ್ಳೆ ಜಾತ್ರೆ ಥರನೂ ಕೂಡ ನಡೆಯುತ್ತೆ. ನನಗಂತೂ ಭಾಳ ಇಷ್ಟ ಆಗುತ್ತೆ ಈ ಥರದ್ದೆಲ್ಲ ನೋಡೋದಕ್ಕೆ. ಈ ಒಂದು ಲೈಟಿಂಗ್ಸು ಇದ್ರಲ್ಲಿ ನಾವು ಹೋಗ್ತಾಯಿದ್ರೆ ಏನೋ ಒಂಥರ ಖುಷಿ ನನಗೆ. ಫೈನಲಿ ಇವಾಗ ಅಮ್ಮ ಮನೆಗೆ ಬಂದ್ವಿ. ಬಟ್ ಅಪ್ಪ ಅಮ್ಮನ ಯಾರನ್ನೂ ನಾನು ತೋರಿಸಿಲ್ಲ, ಯಾಕಂದರೆ ಅವರು ಸ್ವಲ್ಪ ಫೋನಲ್ಲಿ ಬ್ಯುಸಿ ಇದ್ದರು. ನಮ್ಮ ಭಾವನವ್ರು ಫೋನ್ ಮಾಡಿದರು, ಅವ್ರ ಜೊತೆ ಮಾತಾಡ್ತಾಯಿದ್ರು, ಅದಕ್ಕೋಸ್ಕರ ಜಾಸ್ತಿ ಮಾತಾಡ್ಸೋಕ್ಕಾಗಲಿಲ್ಲ. ಇಲ್ಲಿ ನಾವು ಬಂದಿದ್ದ ತಕ್ಷಣ ಚೈತು ಸ್ಯಾಂಡ್ವಿಚ್ ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ಲು. ಬಟ್ ಅಪ್ಪ ಇದೆಲ್ಲ ತಿನ್ನೋದಿಲ್ಲ, ಅವ್ರಿಗೆ ಇವೆಲ್ಲ ಅಷ್ಟು ಇಷ್ಟ ಆಗೋದಿಲ್ಲ. ಹಂಗೂ ತಿನ್ನಿಯಪ್ಪ ಅಂದ್ವಿ, ಇಲ್ಲ ಅಪ್ಪ ಕೆಮ್ಮು ಬೇಡ ನನಗೆ ಅಂತಂದರು. ನಮ್ಮ ತಂದೆಗೆ ಏನಿದ್ರು ನಾನ್ ವೆಜ್ ತುಂಬ ಪ್ರಿಯರು, ನಾನ್ ವೆಜ್ ಪ್ರಿಯರು ಅಂತ ಹೇಳ್ಬೋದು. ಅವರಿಗೆ ನಾನ್ ವೆಜ್ ಅಂದರೆ ಭಾಳ ಇಷ್ಟ ಆಗುತ್ತೆ. ಅದು ಮಾಡ್ಕೊಂಡು ಹೋದರೆ ಮಾತ್ರ ತಿಂತಾರೆ. ತರಕಾರಿ ಸೊಪ್ಪು ಪಲ್ಯ ಅಂದರೆ ಮಾತ್ರ ಅವರಿಗೆ ಹೋಗೋದಿಲ್ಲ. ಅಮ್ಮನೂ ಕೂಡ ತುಂಬಾ ಇಷ್ಟಪಟ್ಟರು. ಬಟ್ ಇಲ್ಲಿ ಅಮ್ಮ ಆಗಲಿ ಅಪ್ಪ ಆಗಲಿ ಯಾರನ್ನೂ ಕೂಡ ತೋರಿಸಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಇಲ್ಲಿಗೆ ಈ ವ್ಲಾಗ್ನು ಕೂಡ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends.